ಹೇಗಿರುತ್ತೆ ಲೋಕಸಭೆ ರಿಸಲ್ಟ್? ಯಾರಿಗೆ ಎಷ್ಟು ಸೀಟ್ ಪಕ್ಕ? ಕರ್ನಾಟಕದಲ್ಲಿ ಮೈತ್ರಿ ಕಮಾಲ್ ಫಿಕ್ಸ್ ಆಯ್ತಾ? ಯಾವ ಭಾಗದಲ್ಲಿ ಯಾರಿಗೆಷ್ಟು ಕ್ಷೇತ್ರ? ದಕ್ಷಿಣ ಭಾರತದಲ್ಲಿ ಮ್ಯಾಜಿಕ್ ಮಾಡುತ್ತಾ ಎನ್ ಡಿ ಎ? ಮೋದಿ ಬಲದ ಅಸಲಿ ಕಾರಣ ಏನು? ಇದುವೇ ಈ ಹೊತ್ತಿನ ವಿಶೇಷ ಮೈತ್ರಿಗೆ ಗ್ಯಾರಂಟಿ ಗೆಲುವು. ಇದುವರೆಗೆ ಎಕ್ಸಿಟ್ ಪೋಲ್ನ ರಿಸಲ್ಟ್ ಬಗ್ಗೆ ನಾವು ಈಗಾಗಲೇ ನೋಡಿದೀವಿ. ಆದ್ರೆ ನಾಳೆ ಎಕ್ಸಾಕ್ಟ್ ಪೋಲ್ ರಿಸಲ್ಟ್ ಬರುವಂತದ್ದಿದೆ. ನಾಳೆ ಲೋಕಸಭಾ ಮಹಾಸಮರದ ಫಲಿತಾಂಶ ಬರೋದಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಏನಾಗುತ್ತೆ ಗ್ಯಾರಂಟಿ ರಿಸಲ್ಟ್ ಅನ್ನುವಂತಹ ವಿಚಾರವೂ ಕೂಡ ಅಷ್ಟೇ ಪ್ರಬಲವಾದಂತಹ ಚರ್ಚೆಯಲ್ಲಿ ಇರುವಂತಹ ಅಂಶ. ಕರ್ನಾಟಕದಲ್ಲಿ ಗ್ಯಾರಂಟಿ ರಿಸಲ್ಟ್ ಏನಾಗುತ್ತೆ, ರಾಜ್ಯದಲ್ಲಿ ದೋಸ್ತಿ ಭರ್ಜರಿಯಾಗಿ ಕಮಾಲ್ ಮಾಡುತ್ತಾ ಅನ್ನುವಂಥದ್ದು ಎಲ್ಲ ವಿಚಾರದ ಬಗ್ಗೆಯೂ ಕೂಡ ನಾವು ನೋಡಲೇಬೇಕಾಗಿರುವಂಥದ್ದು. ಕರ್ನಾಟಕದಲ್ಲಿ ಏನಾಗುತ್ತೆ ದೋಸ್ತಿ ಲೆಕ್ಕಾಚಾರ, ಹಾಗೆಯೇ ರಾಜ್ಯದಲ್ಲಿ ಕಾಂಗ್ರೆಸ್ನ ಕತೆ ಏನಾಗುತ್ತೆ, ಕೇವಲ ಮೂರು ಸೀಟು, ಕೇವಲ ನಾಲ್ಕು ಸೀಟು ಅಥವಾ ಒಂದಂಕಿ ನಂಬರ್ನಲ್ಲಿ ಕಾಂಗ್ರೆಸ್ ಸೀಮಿತ ಆಗುತ್ತೆ ಅಂತ ಹೇಳಿ ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವರು ನೀಡಿರುವಂತಹ ಗ್ಯಾರಂಟಿ ಯಾವ ಸ್ವರೂಪದಲ್ಲೂ ಕೂಡ ವರ್ಕೌಟ್ ಆಗ್ತಾ ಇಲ್ವಾ? ನಾಳೆ ಲೋಕಸಭಾ ಮಹಾಸಮರದ ಫಲಿತಾಂಶ ಮಹಾಫಲಿತಾಂಶ ಬರೋದಿದೆ. ಕರ್ನಾಟಕದಲ್ಲಿ ಏನಾಗುತ್ತೆ ಗ್ಯಾರಂಟಿ ರಿಸಲ್ಟ್ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗಿರುವಂಥದ್ದು. ಎಸ್, ಈಗಾಗಲೇ ಕರ್ನಾಟಕದಲ್ಲಿ News eighteen Kannada ನಡೆಸಿರುವಂತಹ ನ್ಯೂಸ್ ಏಟೀನ್ ನಡೆಸಿರುವಂತಹ ಈ ಒಂದು ಮಹಾ ಎಕ್ಸಿಟ್ ಪೋಲ್ನ ರಿಸಲ್ಟ್ ಅನ್ನ ನಾವು ಈಗಾಗಲೇ ತೋರಿಸಿದೀವಿ. ಆದರೆ ಪ್ರತಿಯೊಂದು ಪ್ರದೇಶವಾರು ಅಂದ್ರೆ ದಕ್ಷಿಣ ಕರ್ನಾಟಕದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ, ಬೆಂಗಳೂರಿನಲ್ಲಿ, ಕರ್ನಾಟಕದ ಉತ್ತರ ಭಾಗದಲ್ಲಿ, ಹಾಗೆಯೇ ಕರಾವಳಿ ಭಾಗದಲ್ಲಿ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸೀಟನ್ನ ಗಳಿಸಬಹುದು, ಯಾವ ಸ್ವರೂಪದಲ್ಲಿ ಲೆಕ್ಕಾಚಾರ ಇದೆ, ಕಾಂಗ್ರೆಸ್ನ ಗಳಿಕೆ ಎಲ್ಲಿದೆ, ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನ ಗಳಿಕೆ ಎಲ್ಲೆಲ್ಲಿ ಇರುವಂಥದ್ದು ಅನ್ನೋದರ ಬಗ್ಗೆ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನವಿತಾ ಜೈನ್ ಈಗ ನನ್ನ ಜೊತೆಗೆ ಎಲೆಕ್ಷನ್ ರೂಮ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನವಿತಾ, ಯಾವ ಸ್ವರೂಪದಲ್ಲಿ ಈ ಒಂದು ಪ್ರಾದೇಶಿಕವಾರು ಈ ಬಾರಿಯ ಲೆಕ್ಕಾಚಾರ ಸಾಗಿದೆ?
Yes, thank you Hariprasad. ಈಗಾಗಲೇ ಪ್ರಾದೇಶಿಕವಾರು ಕರ್ನಾಟಕದಲ್ಲಿ ಏನೇನು ಆಗ್ತಾ ಇದೆ, ಎಷ್ಟೆಷ್ಟು ಸ್ಥಾನಗಳನ್ನ ಯಾವ ಪಕ್ಷ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನೋದ್ರ ಕ್ವಿಕ್ ಆದಂತಹ ನೋಟವನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನ್ಯೂಸ್ ಏಟೀನ್ exit poll ಹಾಗಾದ್ರೆ ಏನು ಹೇಳಿದೆ ಈ ಒಂದು ವಿದೇಶಿ, ಈಗಾಗಲೇ ನಾವು ಗಮನಿಸೋದಾದ್ರೆ ಈ ಒಂದು ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದು ವಲಯವಾರು ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದೀವಿ. ಹಾಗಾದ್ರೆ ವಲಯವಾರಾಗಿ ನಾವು ಗಮನಿಸ್ತಾ ಹೋಗೋಣ.
ಬೆಂಗಳೂರಲ್ಲಿ ಒಟ್ಟು ಐದು ಕ್ಷೇತ್ರಗಳಿದೆ. ಐದು ಕ್ಷೇತ್ರಗಳಲ್ಲಿ I N D I A ಕೂಟ ಈಗಾಗಲೇ ಒಂದರಿಂದ ಎರಡು ಕ್ಷೇತ್ರಗಳನ್ನು ಪಡೆದುಕೊಳ್ಳುವಂತಹ ಚಾನ್ಸಸ್ ಇದೆ. ಎನ್ ಡಿ ಎ ಮೂರರಿಂದ ನಾಲ್ಕು ಕ್ಷೇತ್ರಗಳನ್ನ ಪಡೆದುಕೊಳ್ಳುವ ಚಾನ್ಸಸ್ ಇದೆ ಅನ್ನೋದನ್ನ ಈಗಾಗಲೇ ಹೇಳಲಾಗ್ತಾ ಇದ್ದು, ಉತ್ತರ ಕರ್ನಾಟಕದಲ್ಲಿ ಹನ್ನೊಂದು ಕ್ಷೇತ್ರಗಳ ಪೈಕಿ ಇಲ್ಲಿ I N D A ಒಂದು ಕ್ಷೇತ್ರವನ್ನಷ್ಟೇ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಆದ್ರೆ ಎನ್ ಡಿ ಎ ಇಲ್ಲಿ ಹತ್ತರಿಂದ ಹನ್ನೊಂದು ಸ್ಥಾನಗಳನ್ನ ಪಡ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇದೆ ಅನ್ನೋದನ್ನ ಎಕ್ಸಿಟ್ ಪೋಲ್ ಹೇಳ್ತಾ ಇರುವಂತದ್ದು. ಇನ್ನು ಕರಾವಳಿ ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳಿದೆ. ಮೂರು ಕ್ಷೇತ್ರದಲ್ಲಿ I N D I ಒಂದು ಕ್ಷೇತ್ರವನ್ನ ಪಡೆದುಕೊಳ್ಳುವ ಸಾಧ್ಯತೆಗಳು ಇದೆ ಅನ್ನೋದನ್ನ ನ್ಯೂಸ್ ಏಟೀನ್ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಎನ್ ಡಿ ಎ ಇಲ್ಲಿ ಎರಡರಿಂದ ಮೂರು ಕ್ಷೇತ್ರಗಳನ್ನ ಪಡ್ಕೊಳ್ಬಹುದು ಅನ್ನುವಂತಹ ಸಾಧ್ಯತೆಗಳು. ಅದೇ ರೀತಿಯಾಗಿ ಇತರರು ಯಾವುದೇ ಕ್ಷೇತ್ರಗಳು ಇಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಒಂಬತ್ತು ಕ್ಷೇತ್ರಗಳ ಪೈಕಿ ಒಂದರಿಂದ ಮೂರು ಕ್ಷೇತ್ರಗಳನ್ನ I N D I A ಕೂಟ ಇಲ್ಲಿ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಎನ್ ಡಿ ಎ ಇಲ್ಲಿ ಆರರಿಂದ ಎಂಟು ಕ್ಷೇತ್ರಗಳನ್ನ ಪಡೆದುಕೊಳ್ಳುವ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಮೂರರಿಂದ ಏಳು ಕ್ಷೇತ್ರಗಳನ್ನಷ್ಟೇ ಕಾಂಗ್ರೆಸ್ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಆದ್ರೆ ಇಪ್ಪತ್ತ್ ಮೂರರಿಂದ ಇಪ್ಪತ್ತ ಆರು ಕ್ಷೇತ್ರಗಳನ್ನ ಎನ್ ಡಿ ಎ ಮೈತ್ರಿಕೂಟ ಪಡೆದುಕೊಳ್ಳಬಹುದು ಅನ್ನೋದನ್ನ ಕೂಡ ಈಗಾಗಲೇ ನ್ಯೂಸ್ ಏಟೀನ್ ನ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. ಹಾಗಾದ್ರೆ ಪೋಲ್ ಆಫ್ ಪೋಲ್ ಏನ್ ಹೇಳ್ತಾ ಇದೆ? ಎಲ್ಲಾ ಸಂಘ ಸಂಸ್ಥೆಗಳು ಮಾಡಿರುವಂತಹ ಈ ಒಂದು ಸಮೀಕ್ಷೆಯಲ್ಲಿ ಏನೆಲ್ಲ ಅಂಶಗಳು ಬಯಲಾಗಿದೆ ಅನ್ನೋದನ್ನ ಕೂಡ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಸಂಘ ಸಂಸ್ಥೆಗಳು ಈ ಎಕ್ಸಿಟ್ ಪೋಲ್ ಅನ್ನ ಮಾಡಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಏನು ಆಗಬಹುದು? ಎನ್ ಡಿ ಎ ಮೈತ್ರಿಕೂಟ ಮತ್ತೊಂದು ಕಡೆ ಈಗಾಗಲೇ I N D ಎಗೆ ಎಷ್ಟು ಸಿಗಬಹುದು, ಇವೆಲ್ಲವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಈಗಾಗಲೇ ನೀಡಿರುವಂತಹ ಸಮೀಕ್ಷೆಯ ಪ್ರಕಾರ ಬಿಜೆಪಿ ಪ್ಲಸ್ ಇಪ್ಪತ್ತೊಂದರಿಂದ ಇಪ್ಪತ್ತ ನಾಲ್ಕು ಕ್ಷೇತ್ರಗಳನ್ನು ಪಡ್ಕೊಳ್ಳುವ ಚಾನ್ಸಸ್ ಇದೆ. ಕಾಂಗ್ರೆಸ್ ಇಲ್ಲಿ ಮೂರರಿಂದ ಏಳು ಕ್ಷೇತ್ರಗಳನ್ನ, ಇತರರು ಒಂದರಿಂದ ಎರಡು ಕ್ಷೇತ್ರಗಳನ್ನ ಪಡ್ಕೊಳ್ಳುವ ಸಾಧ್ಯತೆ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಎಬಿಪಿ ನ್ಯೂಸ್ ಇಪ್ಪತ್ತೊಂದರಿಂದ ಇಪ್ಪತ್ಮೂರು ಬಿಜೆಪಿಗೆ ನೀಡಿದ್ರೆ ಮೂರರಿಂದ ಐದು ಕಾಂಗ್ರೆಸ್ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇದೆ. ಇತರರು ಎರಡರಿಂದ ಮೂರು ಕ್ಷೇತ್ರಗಳನ್ನ ಪಡ್ಕೊಳ್ಬಹುದು ಅನ್ನೋದನ್ನ ಎಬಿಪಿ ನ್ಯೂಸ್ ಈಗಾಗಲೇ ಹೇಳ್ತಾ ಇರುವಂತದ್ದು. ಇಂಡಿಯಾ ಟುಡೇಯ ಪ್ರಕಾರ ಇಪ್ಪತ್ಮೂರರಿಂದ ಇಪ್ಪತ್ತೈದು ಬಿಜೆಪಿ, ಮೂರರಿಂದ ಐದು ಕಾಂಗ್ರೆಸ್, ಎರಡರಿಂದ ಮೂರು ಕ್ಷೇತ್ರಗಳು ಇತರರು ಪಡ್ಕೊಳ್ಬಹುದು ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಸಿ ವೋಟರ್ ಪ್ರಕಾರ ಇಪ್ಪತ್ಮೂರು ಬಿಜೆಪಿ ಪಡ್ಕೊಂಡ್ರೆ ಮೂರರಿಂದ ಐದು ಕ್ಷೇತ್ರ ಕಾಂಗ್ರೆಸ್ ಪಡ್ಕೊಳ್ಬಹುದು, ಇತರರು ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಿದೆ. ಇಂಡಿಯಾ ಟಿವಿ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತೆರಡು ಬಿಜೆಪಿ ಪಡ್ಕೊಂಡ್ರೆ ನಾಲ್ಕರಿಂದ ಎಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್, ಒಂದರಿಂದ ಮೂರು ಕ್ಷೇತ್ರಗಳಲ್ಲಿ ಇತರರು ಪಡ್ಕೊಳ್ಳುವ ಸಾಧ್ಯತೆ ಇದೆ ಅನ್ನೋದನ್ನ ಈಗಾಗಲೇ ಹೇಳ್ತಾ ಇದೆ. ಪ್ರಮುಖವಾಗಿ ಟಿವಿ ನೈನ್ ಪೋಲ್ ಸ್ಟಾರ್ಟ್ ಪ್ರಕಾರ ಈ ಒಂದು ಸಮೀಕ್ಷೆಯ ಪ್ರಕಾರ ಹದಿನೆಂಟು ಕ್ಷೇತ್ರಗಳು ಬಿಜೆಪಿಗೆ ಬರಬಹುದು, ಎಂಟು ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗಬಹುದು, ಎರಡು ಕ್ಷೇತ್ರಗಳಲ್ಲಿ ಇತರರು ಗೆಲುವನ್ನ ಸಾಧಿಸುವ ಸಾಧ್ಯತೆ ಇದೆ ಅಂತ. ಇನ್ನು ಟುಡೇಸ್ ಚಾಣಕ್ಯ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಬಿಜೆಪಿ ಪಡ್ಕೊಳ್ಬಹುದು ಈ ಸಲ ಅಂತ, ನಾಲ್ಕರಿಂದ ಎಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ.
ಎರಡರಿಂದ ಮೂರು ಇತರರು ಪಡೆದುಕೊಳ್ಳುವ ಸಾಧ್ಯತೆಗಳನ್ನ ಕೂಡ ಈಗಾಗಲೇ ಟುಡೇಸ್ ಚಾಣಕ್ಯ ಹೇಳ್ತಾ ಇರುವಂತದ್ದು. ಜನಕಿ ಬಾತಲ್ಲಿ ಹದಿನೆಂಟರಿಂದ ಇಪ್ಪತ್ತೆರಡು ಬಿಜೆಪಿಗೆ ಕೊಟ್ರೆ, ನಾಲ್ಕರಿಂದ ಎಂಟು ಕಾಂಗ್ರೆಸ್ಗೆ, ಒಂದರಿಂದ ಮೂರು ಇತರರು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ ಪೋಲ್ ಆಫ್ ಪೋಲ್ಸ್ ಅನ್ನ ಗಮನಿಸೋದಿದ್ರೆ ಬಿಜೆಪಿ ಇಪ್ಪತ್ತನ್ನಂತೂ ಪಡೆದುಕೊಳ್ಳುತ್ತೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಆರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಪಡ್ಕೊಳ್ಳುವ ಸಾಧ್ಯತೆ ಇದೆ, ಎರಡು ಕ್ಷೇತ್ರಗಳನ್ನ ಇತರರು ಅಂದ್ರೆ ಜೆಡಿಎಸ್ ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಹಾಗಾಗಿ ಒಟ್ಟಾರೆಯಾಗಿ ಎರಡಂಕಿಯನ್ನ ಕಾಂಗ್ರೆಸ್ ಇಲ್ಲಿ ದಾಟುವಂತಹ ಎಲ್ಲಾ ಲಕ್ಷಣಗಳು ಕಡಿಮೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಎಲ್ಲಾ ಸಮೀಕ್ಷೆಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿ ವರ್ಕೌಟ್ ಆಗಿದ್ದು ಬಹಳ ಕಡಿಮೆ. ಯಾಕಂದ್ರೆ ವಿಧಾನಸಭೆಯಲ್ಲಿ ಆಗಿರೋದು ಲೋಕಸಭೆಯಲ್ಲಿ ಆಗಿಲ್ಲ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹಾಗಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತಹ ರೀತಿಯೇ ಆಗತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಕೇವಲ ಒಂದು ಸ್ಥಾನವನ್ನ ಕಾಂಗ್ರೆಸ್ ಪಡ್ಕೊಂಡಿತ್ತು, ಆದ್ರೆ ಈ ಸಲ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಗತ್ತೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.